ಅಲ್ಲ, ಎಲ್ಲ ಕರ್ಕೊಂಡ್ಬಂದ್ರು.
ಪತ್ರ ಬರಿತಾ ಇದ್ದೀನಿ.
ನಾವು ಚುನಾವಣೆಗೆ ರೆಡಿ ಅಂತಂದ್ರೆ ನೀವು ಯಾರ ನೇತೃತ್ವ ಏನು ಅಂತ ಅಂತ ಇಲ್ಲ.
ಮೈಕಲ್ಲಿ ಮೈಕಲ್ಲಿ
ನೀವು bjp
ನಮ್ಮದು ಕಮಲದ ನೇತೃತ್ವ, bjp ನೇತೃತ್ವ. ಯಾರು ನಾಯಕರು ಇರ್ತಾರೋ ಅವರು. ನಮ್ಮ ಈಗ ಸದ್ಯಕ್ಕೆ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವ್ರ ನಾಯಕತ್ವ, ನಡ್ಡಾ ಅವ್ರ ನಾಯಕತ್ವ. ಬಂದಾಗ ಚುನಾವಣೆ ಬಂದಾಗ ನೋಡೋಣ, ಇನ್ನ ಚುನಾವಣೆ ಅನೌನ್ಸ್ ಆಗಲಿ, ಅವಾಗ ರಾಷ್ಟ್ರೀಯ ನಾಯಕರು ಯೋಚನೆ ಮಾಡ್ತಾರೆ.
ಬಿಹಾರದಲ್ಲಿ ಮೈತ್ರಿ ಸಕ್ಸಸ್ ಆಯ್ತು, ಇಲ್ಲೂ ಮೈತ್ರಿ ಇರುತ್ತೆ ಸರ್ ಇಪ್ಪತ್ತೆಂಟುವರೆಗೂ ಎಲೆಕ್ಷನ್.
ಗ್ಯಾರಂಟಿ ನಮ್ಮದು ಜೆ ಡಿ ಎಸ್ ಮೈತ್ರಿ ಮುಂದುವರಿಯುತ್ತೆ. ಹಾಗೆ ಚುನಾವಣೆ ಗೆದ್ದ ಮೇಲೂ ನಾವು ನೂರ ಎಪ್ಪತ್ತು ನೂರ ಎಂಬತ್ತು ಸೀಟು ಗೆದ್ದ ಮೇಲೂ ಕೂಡ ನಮ್ಮ ಮೈತ್ರಿ ಹಾಗೆ ಮುಂದುವರಿಯುತ್ತೆ. ಗೆಲ್ಲೋದು ಗ್ಯಾರಂಟಿ, ಸರ್ಕಾರ ಮಾಡೋದು ಗ್ಯಾರಂಟಿ. ಈ ಸರ್ಕಾರದ ಅಧಿಕಾರಿಗಳು ಏನೇನು ಅವ್ಯವಹಾರಗಳು ಮಾಡ್ತಾ ಇದಾರಲ್ಲ, ಲೂಟಿ, ಅದೆಲ್ಲದು ತನಿಖೆಗೆ ಒಪ್ಪಿಸೋದು ಗ್ಯಾರಂಟಿ. ಸಭಾಧ್ಯಕ್ಷರಿಗೆ ಒಂದು ಪತ್ರ ಬರಿತಾ ಇದ್ದೀನಿ. ಡಿಸೆಂಬರ್ ನಡೀತಾ ಇರುವಂತಹ ಅಧಿವೇಶನದಲ್ಲಿ ರಾಜ್ಯದಲ್ಲಿ ಶಾಲೆಗಳ, ಸರ್ಕಾರಿ ಶಾಲೆಗಳ ದುಸ್ಥಿತಿ, ಸೋರುತ್ತಿರುವ ಶಾಲೆಗಳು, ಮರದ ಕೆಳಗಡೆ ಪಾಠ ಮಾಡ್ತಾ ಇರುವ ಶಾಲೆಗಳು, ದೇವಸ್ಥಾನದ ಒಳಗಡೆ ಮಾಡ್ತಾ ಇರುವಂಥ ಶಾಲೆಗಳು ಸರಿಯಾದ ಸಮಯಕ್ಕೆ ಬಟ್ಟೆ ಕೊಡ್ತಾ ಇಲ್ಲ, ಶೂ ಕೊಡ್ತಾ ಇಲ್ಲ,
ಯೂನಿಫಾರ್ಮ್
ಯೂನಿಫಾರಂ ಕೊಡ್ತಾ ಇಲ್ಲ,
ಟೀಚರ್ಸ್ ಇಲ್ಲ,
ಟೀಚರ್ಸ್ ಇಲ್ಲ.
ಪರ್ಸೆಂಟೇಜ್ ಇಳಿಸಿದ್ದಾರೆ.
ಆಮೇಲೆ ಪಾಸಿಂಗ್, ಈ ತಲೆನೋವೇ ಬೇಡ ಅಂತೇಳಿ ಈ ಕ್ವಶನ್ ಮಾಡ್ತಾರಲ್ಲ ವಿರೋಧ ಪಕ್ಷದವರು, ರಾಜ್ಯದ ಜನ ಕ್ವಶನ್ ಮಾಡ್ತಾರೆ, ಮೂವತ್ತೈದು ಪರ್ಸೆಂಟು ಮಾರ್ಕ್ಸ್ ತಗೊಂಡು ಪಾಸ್ ಆಗಬೇಕು ಅಂತ. ಆಕ್ಚುಲಿ ಏನಾಗ್ತಾ ಇದೆ, ಅಪ್ಗ್ರೇಡ್ ಆಗ್ಬೇಕು ನಾವು. ದೇಶ ಎಲ್ಲ ಮುಂದುವರಿಬೇಕಾದ್ರೆ, ನಾಲೆಡ್ಜ್ ಮುಂದುವರಿಬೇಕಾದ್ರೆ ನಾವು ಮೂವತ್ತೈದರಿಂದ ನಲವತ್ತು ಪರ್ಸೆಂಟ್ಗೆ ಹೋಗ್ಬೇಕು, ನಲವತ್ತೈದು ಹಿಂಗೆ ಹೋಗ್ಬೇಕು, ಏರಿಕೆ ಮಾಡ್ಕೊಂಡು ಹೋಗ್ಬೇಕು ನಮ್ಮ ಬುದ್ಧಿಶಕ್ತಿಯನ್ನ. ಎ ಐ ಬರ್ತಾ ಇದೆ ಈಗ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಅಂದ್ರೆ ನಾವು ಮುಂದುವರಿತಾ ಇದ್ದೀರಿ ಅಂತ. ನಾವು ಮಂಗಳ ಗ್ರಹಕ್ಕೆ ಹೋಗಿದಿರಿ, ಚಂದ್ರಗ್ರಹಕ್ಕೆ ಹೋಗಿದ್ದೀರಿ, ಇವೆಲ್ಲ ಸಾಧನೆ. ನಮ್ಮ ಮಕ್ಕಳು ಹಂಗೆ ಸಾಧನೆ ಮಾಡ್ಬೇಕಲ್ಲ. ಈ ಸರ್ಕಾರ ಅದಕ್ಕೊಂದು ಕರ್ನಾಟಕದ ಸಾಧನೆ ಅಂದ್ಬಿಟ್ರೆ ಇಳಿಸ್ಬಿಡೋದು, ಸಂಖ್ಯೆ ಜಾಸ್ತಿ ತೋರ್ಸೋದು.
ಕರ್ನಾಟಕದ ಸಾಧನೆ.
ನೋಡಿ, ಈ ಸರಿ ಇಷ್ಟು ಜನ ಎಸ್ ಎಲ್ ಸಿಯಲ್ಲಿ ಪಾಸ್ ಆದರು. ಇಲ್ಲ ಅಂದ್ರೆ ನೀವು ಕ್ವಶನ್ ಕೇಳ್ತೀರಾ, ಕಳಪೆ ಕಳಪೆ ಫಲಿತಾಂಶ, ಕಳಪೆ ಫಲಿತಾಂಶ, ಮಂತ್ರಿಗಳೇ ಉತ್ತರ ಕೊಡಿ ಅಂತ ಕೇಳ್ತೀರಲ್ಲ.
ಇದನ್ನು ಪ್ರಿಯಾಂಕ
ಅದಕ್ಕೆ ಈ ಸರಿ ಮೂವತ್ಮೂರ ಮೂವತ್ಮೂರು ಪರ್ಸೆಂಟ್.
ಮೂವತ್ತ್ಮೂರು ಪರ್ಸೆಂಟ್ ಪ್ರಿಯಾಂಕಾ ಅವ್ರಿಗೆ ಹೆಲ್ಪ್ ಮಾಡಿದ್ದಾರೆ.
ಹಾ, ಅದು ನೆಕ್ಸ್ಟು ಇನ್ನು ಬರೋ ವರ್ಷಕ್ಕೆ ಅದನ್ನು ಮೂವತ್ತು ಇಳಿಸ್ತಾರೋ ಗೊತ್ತಿಲ್ಲ.
ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಹೆಲ್ಪ್ ಮಾಡಿದ್ದಾರೆ.
ಹಾ, ಮಾಡಿದ್ದಾರೆ. ಅವ್ರ ಕ್ವಶನ್ಗಳು ಕೇಳ್ತಾ ಇಲ್ಲ ಖರ್ಗೆ, ಅದಕ್ಕೆ ಹೆಲ್ಪ್ ಆಗಿದೆ ಅವ್ರಿಗೆ.
ಗುಲ್ಬರ್ಗ ಜಿಲ್ಲೆ
ಹ್ಮ್ ಈ ಗುಲ್ಬರ್ಗಾದಲ್ಲಿ ಒಳ್ಳೆಯ ರಿಸಲ್ಟ್.
ಲಾಸ್ಟ್
ಹಾ, ಅದರಿಂದ ಈಗಾಗಲೇ ಬಸವರಾಜ ಹೊರಟ್ಟಿಯವರು ಏಳು ಬಾರಿ ಈ ಈ ಕ್ಷೇತ್ರವನ್ನ ಪ್ರತಿನಿಧಿಸಿದವರು, ಶಿಕ್ಷಕರದು, ಎಜುಕೇಶನ್ ಫೀಲ್ಡ್ ಅಲ್ಲಿ ಕೆಲಸ ಮಾಡಿದವರು, ಮಂತ್ರಿಗಾಗಿ ಕೆಲಸ, ಅವರೇ ಹೇಳಿದ್ದಾರೆ ಇದು ಒಳ್ಳೇದಲ್ಲ ಅಂತ ಹೇಳಿದ್ದಾರೆ. ನೀವು ಪರ್ಸೆಂಟೇಜ್ ಇಳಿಸಿ ನಿಮ್ಮ ಪರ್ಸೆಂಟೇಜ್ನ ಜಾಸ್ತಿ ಮಾಡ್ಕೊಳೋದ್ರಿಂದ ವಿದ್ಯಾರ್ಥಿಗೇನು ಒಳ್ಳೇದಾಗಲ್ಲ. ಇನ್ನೊಂದ್ಸರಿ ಅವಕಾಶ ಬರೆಯಕ್ಕೆ ಕೊಡ್ತೀನಿ, ಕೊಡಿ. ಸಪ್ಲಿಮೆಂಟ್ರಿ ಬರೆಯಕ್ಕೆ ಅವಕಾಶ ಕೊಡಿ. ಯಾರು ಫೇಲ್ ಆಗ್ತಾರೋ ಅವ್ರಿಗೆ ಇನ್ನೊಂದ್ಸರಿ ಬರೆಯಕ್ಕೆ ಅವಕಾಶ ಕೊಡಿ, ನಾವು ಅದನ್ನ ಸ್ವಾಗತ ಮಾಡ್ತೀವಿ. ಈಗ ನೀವು ಮೂವತ್ತು ಪರ್ಸೆಂಟೇಜ್ ಇಳಿಸಿದ್ದೀರಾ, ನೆಕ್ಸ್ಟ್ ಮೂವತ್ತಿಗೆ ಇಳಿಸ್ಬಿಟ್ಟು ನೆಕ್ಸ್ಟ್ ಇಪ್ಪತ್ತೈದು, ಇಪ್ಪತ್ತು ಹಿಂಗ್ ಬಂದ್ಬಿಟ್ರೆ ಕತೆ ಏನು? ಆಮೇಲೆ ಶಾಲೆಗೆ ಹೋದ್ರೆ ಸಾಕು ಪಾಸ್ ಅಂತ ಕೊಟ್ಬಿಡಿ. ಇದಕ್ಕಿಂತ ಒಳ್ಳೇದು ಏನು ಅಂತ ಹೇಳಿದ್ರೆ, ಹಿಂಗೆಲ್ಲ ಇಳಿಸೋದ್ರ ಬದಲು ಶಾಲೆಗೆ ಮಕ್ಕಳ ಅಡ್ಮಿಷನ್ ಆದ್ರೆ ಪಾಸ್ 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 ಅಂತ ಮಾಡ್ಕೊಂಡು ಹೋಗಿ. ಇದು ಯಾವುದೇ ಪ್ರಪಂಚದ ಯಾವ ದೇಶದಲ್ಲೂ ಇರಂಗೆ ಇಲ್ಲ ಇಂದ ಅದನ್ನು ಮಾಡಿಬಿಡಿ. ಎಜುಕೇಶನ್ ಲೆವೆಲ್ ಜಾಸ್ತಿ ಮಾಡಬೇಕೇ ಹೊರತು ಇನ್ನಷ್ಟು ಟೀಚರ್ಸ್ಗೆ ಅವ್ರಿಗೆ ಕೋಚಿಂಗ್ ಕೊಟ್ಟು ಶಾಲೆಗಳ ಮಕ್ಕಳ ಎಜುಕೇಶನ್ ಲೆವೆಲ್ ಅನ್ನ ಜಾಸ್ತಿ ಮಾಡಬೇಕೇ ಹೊರತು ಅದು ಬಿಟ್ಬಿಟ್ಟು ನೀವು ಪಾ ಉತ್ತೀರ್ಣ ಆಗುವಂತ ಮಾರ್ಕ್ಸ್ ಅನ್ನ ಕಡಿಮೆ ಮಾಡಕ್ ಹೋದ್ರೆ ಇದು ಒಳ್ಳೇದಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಪೂರ್ತಿ ಒಂದು ದಿನದ ಚರ್ಚೆಗೆ ಅವಕಾಶ ಕೊಡಬೇಕು ಅಂತೇಳಿ ನಾನು ಸಭಾಪತಿ ಸಭಾ ಸಭಾಧ್ಯಕ್ಷರಿಗೆ ಪತ್ರವನ್ನು ಬರೀತಾ ಇದ್ದೀನಿ. ಪಾಯಿಂಟ್ಸನ್ನು ಕಳಿಸ್ಕೊಡ್ತೀನಿ ಅವ್ರಿಗೆ, ಯಾವ್ಯಾವ ಪಾಯಿಂಟ್ಸ್ ಮೇಲೆ ಮಾತಾಡ್ತೀರಿ ಅಂತ.
ಬಳ್ಳಾರಿಯನ್ನ ಜೀನ್ಸ್ ಕ್ಯಾಪಿಟಲ್ ಮಾಡ್ತೇನೆ ಅಂತ ರಾಹುಲ್ ಗಾಂಧಿ ಚುನಾವಣೆ ಸಂದರ್ಭದಲ್ಲಿ ಭರವಸೆ ಕೊಟ್ಟಿದ್ರು. ಈಗ ಸರ್ಕಾರ ಮೂಲಭೂತ ಸೌಕರ್ಯ ಕೊಡದೆ ಸುಮಾರು ಮೂವತ್ತೆರಡರಷ್ಟು ಜೀನ್ಸ್ ಫ್ಯಾಕ್ಟರಿಗಳು ಹಂತಕ್ಕೆ ಬಂದಿದೆ ಬಳ್ಳಾರಿ ಜಿಲ್ಲೆಯಲ್ಲಿ. ಇನ್ನೊಂದು ಕಡೆ ಹಾವೇರಿ ಜಿಲ್ಲೆಯಲ್ಲಿ ಆಸ್ಪತ್ರೆಯಲ್ಲಿ ಮೂಲಸೌಕರ್ಯ ಕೊಡದೆ ಗರ್ಭಿಣಿ ಮಹಿಳೆ ಹೆರಿಗೆಗೆ ಅಂತ ಹೋದವರು ಬೆಡ್ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಶೌಚಾಲಯಕ್ಕೆ, ಹಾವೇರಿಯಲ್ಲಿ ಶೌಚಾಲಯಕ್ಕೆ
ಹಾವೇರಿ ಟ್ವೀಟ್
ಕೈಗಾರಿಕೆ ಮುಚ್ಚುವ
ಹೋಗುವಂತ ಮಗು ಮೃತಪಟ್ಟು
ಮಾಡಿದ್ದೀನಿ.
ಕೈಗಾರಿಕೆ ಮುಚ್ಚುವ ಸರ್ಕಾರ.
ಈ ರೀತಿಯ ಪರಿಸ್ಥಿತಿಗಳು.
ಈಗ ಆರೋಗ್ಯ ಇಲಾಖೆಯಲ್ಲಿ ಅನೋರ್ ಅನಾರೋಗ್ಯ ಬಂದು ಬಹಳ ವರ್ಷ ಆಗಿದೆ. ಕಳೆದ ವರ್ಷ ಪೂರ್ತಿ ಯಾರ್ಯಾರು ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆರಿಗೆಗೆ ಹೋದ್ರು ಅವರೆಲ್ಲರೂ ತಾಯಿನೇ ಸತ್ತೋಗ್ಬಿಟ್ಟಿದ್ದಾರೆ. ಕೆಲವು ಕಡೆ ತಾಯಿ ಮಗು ಇಬ್ಬರು ಸತ್ತೋದ್ರು. ಬಳ್ಳಾರಿ ಒಂದರಲ್ಲೇ ಹನ್ನೆರಡು ಜನ ಸತ್ತೋದ್ರು. ನಾನೇ ಹೋಗಿದ್ದೆ ಸ್ಥಳಕ್ಕೆ. ಇಡೀ ರಾಜ್ಯದಲ್ಲಿ ಕಳಪೆ ಔಷಧಿಯನ್ನ ಕೊಟ್ಟು ಸರ್ಕಾರಿ ಆಸ್ಪತ್ರೆಗೆ ಹೆರಿಗೆಗೆ ಹೋಗಬಾರ್ದು ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈಗ ಹಾವೇರಿ ಜಿಲ್ಲೆಯಲ್ಲಿ ಎಷ್ಟು ಎಷ್ಟು ಪಾಪಿಗಳಿದ್ದಾರೆ ಇವರು ಅಂತ ಹೇಳಿದ್ರೆ, ಈ ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ಆರೋಗ್ಯ ಮಂತ್ರಿಗಳು ಎಷ್ಟು ಇದನ್ನು ಬೆಡ್ ಕೊಡಲಿಲ್ಲ.
ಬೆಡ್ ಕೊಡದೆ ಆ ರಸ್ತೆಯಲ್ಲೇ ಹೆರಿಗೆ ಆಗಿ, ಕಾರಿಡಾರಲ್ಲೇ ಹೆರಿಗೆ ಆಗಿ ಮಗು ಸತ್ತೋಗಿದೆ. ಈ ಶಾಪ ಸರ್ಕಾರಕ್ಕೆ ತಟ್ಟಲ್ವೇನು? ಈ ಸಾವಿಗೆ ನ್ಯಾಯ ಯಾರು ಕೊಡ್ತಾರೆ? ಈ ಸಾವಿಗೆ ನ್ಯಾಯ ಕೊಡ್ಬೇಕಲ್ಲ. ಮುಖ್ಯಮಂತ್ರಿ ಏನೋ ಸಾಧನೆ ಹಾಕೊಂಡಿದಾರಲ್ಲ, ಎರಡು ವರ್ಷದ ಸಾಧನೆ ಅಂತೆ. ಈ ಮಗು ಸತ್ತಿರೋದ ಎರಡು ವರ್ಷದ ಸಾಧನೆ. ಒಂದು ಇದು ಒಂದ್ ಸಾಧನೆ ಎರಡು ವರ್ಷದ್ದು ಹಾಕೊಂಡಿದಿರಲ್ಲ ಅಡ್ವರ್ಟೈಸ್ಮೆಂಟ್ ಇವತ್ತು ಪತ್ರಿಕೆಯಲ್ಲಿ, ಒಂದು ಇದು, ಇನ್ನೊಂದು ದರೋಡೆ. ಇವೆರಡು ನಿಮಗೆ ಸಾಧನೆ ಎರಡು ವರ್ಷದ್ದು.
ದರೋಡೆ ಸರ್ಕಾರ.
ಇಷ್ಟಾದ್ಮೇಲೂ, ಈ ಸಾವಾದ್ಮೇಲೂ, ಈ ದರೋಡೆ ಆದ್ಮೇಲೂ ಈ ಸರ್ಕಾರ ಸಾಧನೆ ಮಾಡಿದೆ ಅಂತ ಅವ್ರಿಗೇನಾದರೂ ಅನ್ಸಿದ್ರೆ ನಿಜಕ್ಕೂ ಈ ಈ ಸರ್ಕಾರ ಹುಚ್ಚಾಸ್ಪತ್ರೆಗೆ ಕಳಿಸ್ಬೇಕು. ಈ ಸರ್ಕಾರ ಹುಚ್ಚಾಸ್ಪತ್ರೆಯಲ್ಲಿ ಇರೋಕ್ಕೂ ನಾಲಾಯಕ್ ಸರ್ಕಾರ.